ಶಾಸಕರಿಂದ ಧರಣಿ ಸ್ಥಳಕ್ಕೆ ಭೇಟಿ, ಧರಣಿ ನಿರತರ ಮನವೊಲಿಸುವ ಪ್ರಯತ್ನ ವಿಫಲ. ಬಸವನ ಬಾಗೇವಾಡಿ ತಾಲೂಕಿನ ಕುದುರಿಸಾಲೋಡಗಿ ಗ್ರಾಮದಲ್ಲಿ ರಸ್ತೆ ಅಗಲೀಕರಣದಲ್ಲಿ ಮನೆಗಳನ್ನು ಕಳೆದುಕೊಂಡ ನಿರಾಶ್ರಿತರು ಬಸವನ ಬಾಗೇವಾಡಿ ತಾಲೂಕಿನ ಮಿನಿ ವಿಧಾನಸೌಧದ ಎದುರುಗಡೆ ಒಂಬತ್ತು ದಿನಗಳಿಂದ ನಡೆಸುತ್ತಿರುವ ಧರಣಿ ಸ್ಥಳಕ್ಕೆ ಭೇಟಿ ನೀಡಿ ಭೇಟಿ ನೀಡಿ ಮಾತನಾಡಿದ ಶಾಸಕ ರಾಜುಗೌಡ ಅವರು, ಕುದುರಿಸಾಲವಾಡಗಿ ನನ್ನ ಗ್ರಾಮ, ಕೆಲ ಗ್ರಾಮಸ್ಥರು ಒಂಬತ್ತು ದಿನಗಳಿಂದ ಧರಣಿ ಕುಳಿತಿರುವುದು ನೋವಾಗಿದೆ. ತೆರವು ಕಾರ್ಯಾಚರಣೆ ಮಾಡುವ ಮೊದಲು ಗ್ರಾಮದಲ್ಲಿ ಸಭೆ ಮಾಡಿದಾಗ ರಸ್ತೆ ವಿಸ್ತರಣೆಯಿಂದ ಮನೆ ಕಳೆದುಕೊಳ್ಳುವವರೆಗೆ ಗ್ರಾಮ ವ್ಯಾಪ್ತಿಯಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಯೋಜನೆಯಡಿ ಲಭ್ಯವಿರುವ ಸರ್ಕಾರಿ ಜಮೀನಿನಲ್ಲಿ ನಿವೇಶನ ಹಾಗೂ ಅರ್ಹರಿಗೆ ಮನೆಗಳನ್ನು ಕಟ್ಟಿಕೊಟ್ಟು ಮೂಲ ಸೌಲಭ್ಯಗಳನ್ನು ಅಭಿವೃದ್ಧಿಪಡಿಸುತ್ತೇನೆ ಎಂದು ಮಾತು ಕೊಟ್ಟಿದ್ದೆ. ಅದರ ಪ್ರಕಾರ ನಾನು ನಡೆಯುತ್ತೇನೆ, ನೀವು ಧರಣಿಯನ್ನ ಹಿಂಪಡೀರಿ ಅಂತ ಮನವಿ ಮಾಡಿಕೊಂಡ್ರು. ನಂತರ ಅಶೋಕ್ ಗೌಡ ಪಾಟೀಲ್ ಅವರು ಮಾತನಾಡುತ್ತಾ, ಗ್ರಾಮದಲ್ಲಿ ನಡೆಸಿದ ರಸ್ತೆ ತೆರವು ಕಾರ್ಯಾಚರಣೆ ಯಾವ ಯೋಜನೆ ಅಡಿಯಲ್ಲಿ ಮಾಡಲಾಗಿದೆ, ಅಂದಾಜು ವೆಚ್ಚ ಹಾಗೂ ಗುತ್ತಿಗೆದಾರರು ಯಾರು ಎಂಬ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಬೇಕು ಮತ್ತು ಮನೆ ಕಳೆದುಕೊಂಡ ನಿರಾಶ್ರಿತರಿಗೆ ಊರಿನ ಪಕ್ಕದಲ್ಲಿ ಜಮೀನು ತಗೊಂಡು ಮನೆ ಕಟ್ಟಡನ ಮಾಡಿಕೊಡಬೇಕೆಂದು ಆಗ್ರಹಿಸಿದರು. ಇದೇ ಸಮಯದಲ್ಲಿ ಪ್ರಭುಗೌಡ ಲಿಂಗದಳ್ಳಿ, ಗುರುರಾಜ್ ಗುಡಿಮನಿ, ನಜೀರ್ ಗುಡ್ನಾಳ್, ಬಸವರಾಜ್ ದೇಸಾಯಿ, ಆದಂ ಸಾಬ್ ಡೌಳ್ಗಿ, ಕಾಮೇಶ್ ಭಜಂತ್ರಿ, ಸರ್ಕಾರಿ ಅಧಿಕಾರಿಗಳು, ಊರಿನ ಮುಖಂಡರು ಹಾಗೂ ಹಲವಾರು ಜನ ಉಪಸ್ಥಿತರಿದ್ದರು.
ಕೇಳಿದ್ರಿ, ಆ ಪೇಪರ್ಸನ್ನು ತಂದಿರಿ. ವಾದ ಮಾಡೋದ್ರಾಗ ಅರ್ಥ ಇಲ್ಲ. ಅದಕ್ಕೆ ನಿಮ್ಗೆಲ್ಲರಿಗೆ ನಾ ಮನವಿ ಮಾಡ್ತೀನಿ, ನೀವೆಲ್ಲರೂ ಬರ್ರಿ, ಎಲ್ಲರೂ ಕೂಡ ಸಹಕಾರದಿಂದ ಅಭಿವೃದ್ಧಿ ಮಾಡೋನು. ಎಲ್ಲಿ ಮೂಲಭೂತ ಏನು ಹೊಸ ಪ್ಲಾಟ್ ಐತಿ, ಅದಕ್ಕೆ ಮೂಲಭೂತ ಸೌಕರ್ಯಗಳು ಏನು ಬೇಕು ಅವೆಲ್ಲ ಮಾಡಿಕೊಡುವಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಇಲ್ಲಿ ಹೇಳಿಕ್ ಬಯಸ್ತೀನಿ. ಆಮ್ಯಾಗ ನೀವೆಲ್ಲರೂ ಎಂಟು ದಿನದಿಂದ ಇಲ್ಲಿ ಕೂತೀರಿ, ನಿಮ್ಗೆ ಅನ್ನಿಸ್ಬೋದು ನಾವಿಲ್ಲಿ ಕೂತೀವಿ, ಅವ್ರು ಆರಾಮ್ ಕೂತಾರ. ಹಂಗೇನು ಆರಾಮ್ ಕೂತಿಲ್ಲ ನಾವು. ನೀವು ಕೂತಿದ್ದು ನಮಗೂ ತ್ರಾಸಾಗ್ಯದ. ಯಾಕಂದ್ರೆ ನೀವು ಇಲ್ಲಿ ಕುಂಡ್ರುದು ಏನಾಗ್ಯದ ಘಟನೆಗಳೆಲ್ಲ ನೋಡೇವಿ, ಅದೇನು ಏನಾಗಿದ್ದು ಆಗ್ಯದ, ಅದಕ್ಕೇನು ನಾ ಅದ್ರ ಬಗ್ಗೆ ಪ್ರಸ್ತಾವನೆ ಮಾಡಕ್ಕೆ ಹೋಗಂಗಿಲ್ಲ. ನಮ್ಮ ಮನವಿ ಅದ, ನಿಮಗೆಲ್ಲ ದಾಖಲಾತಿಗಳನ್ನ ಈಗಾಗಲೇ ಇನಾಮದಾರ್ ದೌಲೂರ್ ಮನೆ ಮುಂದೆ ರೋಡ್ ಒಂದು ಹತ್ತೊಂಬತ್ತು ನೂರ ನಲವತ್ತಾರರಾಗಿದ್ದಿದ್ದು ಇಪ್ಪತ್ತು ಗುಂಟೆ ಮುಂದೆ ಇಪ್ಪತ್ತು ಗೌಟನ್ ಜಾಗ ಇದ್ದಿದ್ದು, ಅದ್ರ ಮುಂದೆ ರಸ್ತೆ ಐತನಂತ ಮ್ಯಾಪ್ನು ಇವತ್ತು ಇನಾಮದಾರ್ ದೌಲು ಅವ್ರ ಕಡೆಯಿಂದ ಇಸ್ಕೊಂಡೆ. ಇನಾಮದಾರ್ ದೌಲೂರ್ ಮನಿ ಅದೇ ರೋಡಿಗೆ ಅದ, ಈಗ ಎಲ್ಲಿ ಎನ್ಕ್ರೋಚ್ಮೆಂಟ್ ಮಾಡಿ ಅದೇ ರೋಡಿಗೆ. ಆಮ್ಯಾಗ ಮೊದ್ಲು ಬಸ್ಗಳು ಎಲ್ಲ ಅಲ್ಲೇ ಓಡಾಡ್ತಿದ್ದು, ಬೆಂಗಳೂರು ಬಸ್ಸು, ವಾಸ್ಕೋ ಬಸ್ ಎಲ್ಲ ಅಲ್ಲೇ ಹೋಗ್ತಿದ್ದು.
ಮನೆಗಳದ್ದು ಇದು ಆದದ್ದು ಹೇಳ್ಬೇಕಂತಂದರೆ, ನಮ್ಮದೊಂದು ನಮ್ಮ ಹೊಲ ನಮ್ಮ ತೋಟ ಅಂತೇಳಿ ಒಂದು ಸರ್ಕಾರದಿಂದ ಒಂದು ಎಂಟು ಎಕರೆ ಜಮೀನು ನಮ್ಮ ಹೆಸರಲ್ಲೇ ಇದೆ, ಅಂದರೆ ಕಾರ್ಯನಿರ್ವಾಹಕ ಅಧಿಕಾರಿ ಹೆಸರಲ್ಲೇ ಇದೆ. ಸಾಹೇಬರು ಏನು ಹೇಳಿದ್ದಾರೆ, ಇಲ್ಲಿ ಏನು ತೊಂದರೆ ಆಗ್ಯದ ಆ ಜನರಿಗೆ ಸರ್ಕಾರದಿಂದ ನಾನು ಎಷ್ಟು ಬೇಕಾಗುತ್ತೋ ಅಷ್ಟು ಜಮೀನನ್ನು ಅದರೊಳಗೆ ನಾನು ಸರ್ಕಾರದಿಂದ ಇವರಿಗೆ ಅಂತ ಹೇಳಿ ಇದಕ್ಕಂತ ಹೇಳಿ ನಾನು ಅದನ್ನು ಪರಿವರ್ತನೆ ಮಾಡಿಸ್ತೀನಿ, ಅಲ್ಲಿ ಬದಲಾವಣೆ ಮಾಡಿಸ್ತೀನಿ, ಆ ನಂತರ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಅದು ಆಯಿತು ಅಂತಂದ್ರೆ ಹಾ, ಹಕ್ಕುಪತ್ರ ಅದನ್ನ ಮಾಡಿಸಿ ಆ ಹಕ್ಕುಪತ್ರ ಕೊಡಿಸ್ತಾರೆ ಅಂತ ಮೊನ್ನೆ. ಮತ್ತು ಸರ್ಕಾರದಿಂದ ಯಾರು ಅರ್ಹರಾತಾರ, ನಮ್ಮ ವಸತಿ ಯೋಜನೆಗಳ ನಿಯಮಾನುಸಾರ ಯಾರು ಅರ್ಹರಾತಾರ ಅವರಿಗೆ ಅಲ್ಲಿ ನಾವು ಮನೆ ಹಾಕ್ಲಿಕ್ಕೂ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಸಾಹೇಬ್ರು ಹೇಳಿದ್ದಾರೆ. ಅದು ಆಯ್ತುಪ್ಪ ಅಂತಂದ್ರೆ ನಮ್ಮ ಅದು ಏನು ನಮ್ಮ ಹೊಲ, ನಮ್ಮ ತೋಟ, ನಮ್ಮ ತೋಟದ ಹೊಲ ಏನಿದೆ ಅದು ಎಷ್ಟು ಜಮೀನು ಬೇಕಾಗುತ್ತೋ ಅಲ್ಲಿಂದ ಸರ್ಕಾರದಿಂದ ಏನಾದರೂ ಬದಲಾವಣೆ ಆಯ್ತಪ್ಪ ಅಂತಂದ್ರೆ ನಾವು ಮಾಡಿಕೊಡ್ತೀವಿ. ಅದ್ರಾಗೇನಿಲ್ಲ.
ಕೆಡವಿಬಿಟ್ರಿ. ಎಷ್ಟು ಕೆಡವಿರ ಅಂತ ನೀವು ನೋಡಿದ್ರೆ ಅದನ್ನೂ ಇಲ್ಲ. ಐವತ್ತೈದು ಫುಟ್ ಅರವತ್ತು ಫುಟ್ ಹೊಡೆದಿದ್ರಿ. ಈ ಸೊತ್ತಿರೋದು ಯಾರು? ಈ ಸೊತ್ತೊಳಗೆ ಎಷ್ಟು ನೀವೇ ನೋಟಿಸ್ ಒಂದೂರ ನಲವತ್ತೆಂಟರಲ್ಲಿ ಈ ಸೊತ್ತು ಎಷ್ಟು ಅದಾವ, ಕೈ ಬರೋ ಉತ್ತಾರಿ ಎಷ್ಟು ಅದಾವ ಎಲ್ಲ ಲಿಸ್ಟ್ ಐತೆ ಅದರಲ್ಲಿ. ಆ ಲಿಸ್ಟ್ ಪ್ರಕಾರ ಈ ಸೊತ್ತು ಇದ್ರೂ ಕೂಡ ಹೊಡೆಯೋಕೆ ಸಾಧ್ಯ ಇದೆ. ಈ ಸೊತ್ತಲ್ಲಿ ಮೆನ್ಷನ್ ಮಾಡಿದ್ರಿ ಸರ್, ಈ ಸೊತ್ತೆಲ್ಲ ಲಿಸ್ಟ್ ಅಲ್ಲಿ ಇದೆ. ಈ ಸೊತ್ತಿದ್ರೆ ಹೊಡೆಯೋ ಮನೆ ತೆರವುಗೊಳಿಸೋ ನಿಮ್ಗೆ ಪರ್ಮಿಷನ್ ಇದೆ. ಏನ್ ಡಿ ಸಿ ಆರ್ಡರ್ ಆಗಿತ್ತು ತಮಗೆ? ಏನ್ ಯಾರಿಂದ ಈ ಗ್ರಾಮ ಪಂಚಾಯತಿ ಅವರು ತೆರವು ಮಾಡಿದಾರೆ ಅಷ್ಟೇ. ತೆರವು ಮಾಡಿದ್ರೆ ಈ ಸೊತ್ತು ಅವರೇ ಇಶ್ಯೂ ಮಾಡಿದ್ದಾರೆ. ಆಮೇಲೆ ಅದ್ರ ಪ್ರಕಾರ ನಾವು ಮಾಹಿತಿನೂ ಕೇಳಿದ್ದೇವೆ, ಎ ಪಿ ಡಬ್ಲ್ಯೂ ಜಾಗ ಎಷ್ಟಿದೆ ಅದರಲ್ಲಿ ಅವರು ಅವ್ರು ಬರೆದು ಕೊಟ್ಟಿದ್ದಾರೆ, ಪಂಚಾಯತಿ ಅವರು ಕೂಡ ಬರೆದು ಕೊಟ್ಟಿದ್ದಾರೆ. ಏನಂತ ಬರೆದು ಕೊಟ್ಟಿದ್ದಾರೆ? ಪಿ ಡಬ್ಲ್ಯೂ ಡಿ ರಸ್ತೆ ಯಾವುದೂ ಮಾಹಿತಿ ಇಲ್ಲ ಅಂತ ಅವರು ಬರೆದು ಕೊಟ್ಟಿದ್ದಾರೆ. ಇದೊಂದು. ಇದು ಆದ ತಕ್ಷಣ A D L R officer, A D L ಆಫೀಸಲ್ಲಿ ಕೂಡ ಅವರು ಬರೆದು ಕೊಟ್ಟಿದ್ದಾರೆ. ಏನಂತ ಬರೆದು ಕೊಟ್ಟಾರೆ? ಅವರು ಕೂಡ ಯಾವುದೂ ಮಾಹಿತಿ ಇಲ್ಲ, ಪಿ ಡಬ್ಲ್ಯೂ ಡಿ ಅವ್ರದ್ದು ಯಾವುದೂ ರಸ್ತೆ ಮಾಹಿತಿ ಇಲ್ಲ ಅಂತ. ಆಮೇಲೆ ನಾವು ಮ್ಯಾಪ್ ತೆಗೆದೀವಿ. ಮ್ಯಾಪ್ ತೆಗೆದಾಗ ಊರಲ್ಲಿ ನೀವು ಊರ ತನಕ ನೀವು ಏನ್ ನೂರು ಫೂಟ್ ಇದ್ದೀರಾ, ಎರಡ್ನೂರು ಫೂಟ್ ಇರ್ತೀರ ಗೊತ್ತಿಲ್ಲ, ಅಲ್ಲಿವರೆಗೆ ಬಂದು ನಿಂತದು. ಊರೊಳಗೆ ಎಲ್ಲಿ ಎಲ್ಲಿ ಅದಲ್ಲ, ಅದು ದೊಡ್ಡ ಮ್ಯಾಪ್ ತಗೊಳ್ಳಿ, ದೊಡ್ಡ ಮ್ಯಾಪ್ ನೋಡಿದ್ರೆ ಊರೊಳಗೆ ಬಂದು ನಿಂತು ಬಿಟ್ಟವು. ಊರಿಂದ ಆಮೇಲೆ ನೀವು ಒಳಗಡೆ ಇನ್ನೊಂದು ಮ್ಯಾಪ್ ತೋರಿಸಿದ್ರಿ. ಈಗಾದ್ರೂ ಕೂಡ ನಾವು ಹೇಳ್ತೀವಿ, ಎಲ್ಲಿ ರಸ್ತೆ ಅದ, ಎಲ್ಲಿ ನೀವು ಜಾಗ ಸಿಗ್ತದೆ ಅಲ್ಲಿ ಮಾಡ್ರಿ, ಅದ್ರಾಗ ಏನು ತೊಂದರೆ ಇಲ್ಲ. ಬಟ್ ಈಗ ಏನ್ ಡ್ಯಾಮೇಜ್ ಮಾಡಿದ್ರಿ ನಿರಾಶ್ರಿತರು ಅವ್ರಿಗೆಲ್ಲ ಮನೆಗಳು ಭಾಳ ಹೋಗ್ಯಾವ. ನೀವು ನೋಡ್ರಿ, ಎಲ್ಲರೂ ಊರಿಗೆ ಹೋಗಿ ನೋಡಿದ್ರೆ ಭಾಳ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಡಿದಾರೆ. ಅದಕ್ಕೆ ಏನ್ ಪರಿಹಾರ ಒದಗಿಸಿದ್ರಿ? ಮನೆ ಕಟ್ಟಿಸುವ ನಮ್ಮ ಬೇಡಿಕೆ ಎರಡೇ ಇದೆ, ಅವರಿಗೆಲ್ಲ ಮನೆ ಕಟ್ಟಿಸುವ ಒಂದು ವ್ಯವಸ್ಥೆ ಮಾಡ್ರಿ. ರೋಡ್ ನೀವು ಏನ್ ಅಂತೀರಿ ಅದ್ರ ರೋಡ್ ಮಾಡ್ರಿ. ಐವತ್ತೈದು ಫೂಟ ಅರವತ್ತು ಫೂಟ ಇದ್ರೆ ಮಾಡ್ರಿ. ಅಲ್ಲಿ ತಮ್ಮ ರಸ್ತೆ ಆಯ್ತಂದ್ರ ತಮ್ಮ ಏನೋ ದಾಖಲೆಗಳಿದ್ರೆ ಮಾಡ್ರಿ, ಅದೇನ್ ತಪ್ಪಿಲ್ಲ. ಇನ್ನಾದ್ರೂ ನಾವು ರೋಡಿಗೆ ಅವತ್ತು ಕೂಡ ಹೇಳಿದ್ರೆ ರೋಡ್ ಮಾಡ್ರಿ, ಅಭಿವೃದ್ಧಿ ಮಾಡ್ರಿ, ಅದ್ರಾಗ ಯಾವುದೂ ನಮ್ಮ ಅಡಚಣೆ ಇಲ್ಲ. ಇನ್ನಾದ್ರೂ ನಾವು ಮಾಡಿಸ್ರಿ. ಅದನ್ನ ಏನದ ಮೊದಲು ಅವ್ರಿಗೆ ಪರಿಹಾರ ಕೊಡಿಸ್ರಿ. ಅವರೆಲ್ಲರೂ ಈಗ ಹೊರಗೆ ನೋಡಿದ್ರೆ ನೀವು ಅವ್ರು ದಾಖಲೆ ಗೀಖಲೆ ನೋಡ್ರಿ ಸರ್ ನೀವೆಲ್ಲ.
ಇವರಾಗ್ಲಿ ಎಲ್ಲರೂ ನೀವೆಲ್ಲರೂ ಕೇಳ್ತಾ ಇರೋದು, ನಾವು ಡಿಪಾರ್ಟ್ಮೆಂಟ್ ಮಾಡ್ತಾ ಇರೋದು ನಿಮ್ಮ ಪರವಾಗಿ ಕೆಲಸ ನಾವು ಮಾಡ್ತೀವಿ. ಒಂದು. ಎರಡನೇದು, ಅದು ಸಾರ್ವಜನಿಕ ರಸ್ತೆ ಇದೆ, ಐವತ್ತು ವರ್ಷದಿಂದ ನೀವು ನೋಡ್ಕೊಂಡು ಬಂದಿದ್ದೀರಿ, ಅದನ್ನ ಜಾಸ್ತಿ ಇದು ಮಾಡೋದು ಬೇಡ. ಈಗ ನಾನು ಹೇಳೋದೇನು, ಮ್ಯಾಪ್ ಆ ಕಡೆ ಇತ್ತು ಈ ಕಡೆ ಇತ್ತು ಅದು ಪ್ರಶ್ನೆ ಬಂದಿಲ್ಲ. ಐವತ್ತು ವರ್ಷದಿಂದ ಅದು ಆಲ್ರೆಡಿ ಅಲ್ಲಿ ರಸ್ತೆ ಇದೆ, ವಿಲೇಜ್ ರೋಡ್ ಇರ್ಬೋದು, ಎಂ ಡಿ ಆರ್ ಇರ್ಬೋದು, ಸ್ಟೇಟ್ ಹೈವೇ ಇರ್ಬೋದು, ಇದ್ದಂತ ರಸ್ತೆ ರಸ್ತೆನೇ ಅದು. ಅದಕ್ಕೆ ನಾನು ಹೇಳ್ತಾ ಇರೋದು ಏನಂತಂದ್ರೆ, ಈಗ ಆಗಿದೆ. ಈಗ ಈಗ ಅದನ್ನೇನಾದ್ರೂ ನೀವು ಸರಿಪಡಿಸ್ಕೊಂಡು ಹೋದ್ರೆ ಅದು ನಿಮಗೂ ರಸ್ತೆ ಆಗುತ್ತಲ್ವಾ? ನಾವು ನಾವೇನ್ ಓಡಾಡ್ತೀವಿ ಅಲ್ಲೇ, ಅದು ಅಧಿಕಾರಿಗಳು ಬಂದು ಓಡಾಡಂಗಿಲ್ಲಲ್ಲ. ನಿಮ್ಗೆ ಕೆಲಸ ಮಾಡಿಕೊಡೋಕ್ಕೋಸ್ಕರ ನಾವು ಸಾರ್ವಜನಿಕವಾಗಿ ಸೇವೆ ಮಾಡ್ತಕ್ಕಂಥವ್ರು. ಅದಕ್ಕೆ ನೀವು ಈಗ ಅದು ಐವತ್ತು ವರ್ಷದಿಂದ ರಸ್ತೆ ಇದ್ದಿದ್ದನ್ನು ತಾವು ಎಲ್ಲ ಊರಿನ ಜನನು ನೋಡಿದ್ದೀರಾ. ಈಗೇನಿದೆ, ಈಗ ನೂರು ಫೀಟ್ ಅನ್ನು ಹೊಡಿತಾ ಇಲ್ಲ, ಜಸ್ಟ್ ನೂರು ಫೀಟ್ ಒಳಗೆ ಅರ್ಧ ಮಾತ್ರ ಅದನ್ನ ತಗೊಂಡಿದ್ದಾರೆ. ಈ ನೂರು ಫೀಟ್ ಹೊಡ್ಯಕ್ ಹೋದ್ರೆ ಎಲ್ಲ ಮನೆಗಳು ಹೋಗ್ತಾವ, ಹಂಗೆಲ್ಲ ಮಾಡೈತೇನಪ್ಪ. ಈ ನಿಮ್ ರಸ್ತೆ ಏನಿದೆ ಡೆವಲಪ್ಮೆಂಟ್ ಮಾಡ್ಕೊಳ್ಳಿ, ನಿಮಗೂ ಓಡಾಡ್ಲಿಕ್ಕೆ ಅನುಕೂಲ ಮಾಡ್ಕೊಳ್ಳಿ. ಸಾರ್ವಜನಿಕವಾಗಿ ನಿಮ್ಗೆ ಏನ್ ಪರಿಹಾರ ಬೇಕು ಅದನ್ನ ಸ್ವಲ್ಪ ನೀವು ಸರ್ಕಾರದಿಂದ ಪಡೆದುಕೊಂಡು ಸರಿ ಮಾಡ್ಕೊಂಡ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಎಸ್ ಕಾಪಿ ಕೊಡ್ರಿ.
ಇದು ನಕ್ಷೆ ಆದ್ರೆ ಇಲ್ಲೇ ಅವ್ರದ್ದೇ ನಾಲ್ಕು ಇದ್ದಿದ್ದೆ ಅವ್ರದ್ದು ಬಿದ್ದಿದ್ದೆ ಅದ ನಮ್ದೇನಲ್ಲ ಇದು, ಅವ್ರದ್ದೇ ಜೆರಾಕ್ಸ್ ಕೊಟ್ಟಿರ್ತೀವಿ ಬರ್ರಿ.
ಅವ್ರು.
ಅವ್ರು ನಿಮ್ದೇ ಇಲ್ರಿ ಇದು, ಏನು ಬೇರೆ ಅದ ನಿಮ್ಮದೇ ಕೊಡ್ತೀವಿ. ತೋರ್ಸಿಲ್ಲ ಇಲ್ಲಿ ನೀವು ಮಾಡ್ರಿ ಮಾರ್ಕ ಇಲ್ಲಿ ಬಂದದ, ಎಲ್ಲಿದ್ ಬಂದದ? ಮಾರ್ಕ್ ನೀವು ತಪ್ಪು ಮಾಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಮಾರ್ಕ್ ನಿಮ್ದೇ ಇದು, ನಮ್ದಲ್ಲ ಇದು. ಎಲ್ಲ ಗ್ಯಾಜೆಟ್ ಕೊಡ್ರಿ. ಎಲ್ಲದ ಎಲ್ಲದ ತೋರ್ಸು ನಕಾಶೆ ಎಲ್ಲದ.